ಸಾಧು ಸಂತರನ್ನೆಲ್ಲ ಸೇರಿಸಿಕೊಂಡು 9 ದಿನದ ಲಲಿತ ಸಹಸ್ರನಾಮ ಯಾಗ ನಡೆದಿದೆ. ಅದು ಲೋಕ ಕಲ್ಯಾಣಾರ್ಥವಾಗಿ ಸಮಾಜದ ಒಂದು ಐಕ್ಯತೆ ಮತ್ತು ಏಳಿಗೆಗೋಸ್ಕರವಾಗಿ ಈ ಮಠದ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಆದರೆ ವಿಶೇಷವಾಗಿ ನಮ್ಮಲ್ಲಿ ಅಖಿಲ ಭಾರತ ಸಂತ ಸಮಿತಿಯ ಸಂಘಟನೆ ಪ್ರಧಾನ ಪ್ರಾಧಾನ್ಯತೆಯನ್ನು ಪಡೀತದೆ. ಅದರ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಹೇಳುವುದಿಷ್ಟೇ, ಜಾಸ್ತಿ ಹೊತ್ತು ಮಾತಾಡುವಂಥದ್ದೇನಿಲ್ಲ. ಒಂದು, ಬಾಂಗ್ಲಾದೇಶದಲ್ಲಿ ಆಗುತ್ತಿರುವಂತಹ ಹಿಂದೂಗಳ ಮೇಲೆ ನಡೆಯುತ್ತಿರುವಂತಹ ದೌರ್ಜನ್ಯ. ಎಲ್ಲಿ ನಾವು ಭಾರತದ ಒಳಗೆ ಭಾರತೀಯತೆಯನ್ನು ಕಾಪಾಡಿಕೊಂಡು ಸರ್ವ ಧರ್ಮ ಸಮನ್ವಯವಾಗಿ ಬದುಕನ್ನು ಕಟ್ಟಿಕೊಡ್ಬೇಕು ಅಂತ ಹೇಳುವಂತಹ ಒಂದು ವೇದ ವಾಕ್ಯದಲ್ಲಿ ಬದುಕುತ್ತಿದ್ದಾಗ ಎಲ್ಲ ದೇಶಗಳು ಅದರ ಒಳಗೆ ಬದುಕಬೇಕು. ಆ ಚೌಕಟ್ಟಿನಲ್ಲಿ ಬದುಕಿದ್ರೇನೆ ಅದು ಶ್ರೇಯಸ್ಸು. ಹಾಗಾಗಿ ಅಲ್ಲಿ ಈ ಥರ ದೌರ್ಜನ್ಯಗಳು ನಡೀತಾ ಇರುವುದನ್ನು ಎಲ್ಲರೂ ನೋಡಿಕೊಂಡು ಕೂತಿದ್ದಾರೆ ಅಂದರೆ ಅದು ತುಂಬ ಖೇದಕರವಾದಂಥ ವಿಚಾರ. ಅದಕ್ಕೆ ಕೇಂದ್ರ ಸರ್ಕಾರ ಮುಂದೆ ಬಂದು ಅದನ್ನು ಶಾಂತಿ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ಹಾಗೆ ಧರ್ಮಗುರುಗಳನ್ನು ಬಂಧಿಸುವಂಥದ್ದು, ಇಸ್ಕಾನ್ ವಿಶೇಷವಾಗಿ ಎಲ್ಲ ಪ್ರಪಂಚದಾದ್ಯಂತ ಇಸ್ಕಾನ್ ಸಂಸ್ಥೆ ಧಾರ್ಮಿಕ ವ್ಯವಸ್ಥೆಯನ್ನು ಎಲ್ಲರಿಗೂ ಹಂಚಿಕೊಟ್ಟಿದೆ. ಆ ಮತ ಈ ಮತ ಅಂತ ಹೇಳುವಂಥದ್ದಲ್ಲ, ಎಲ್ಲ ಮತದವರಿಗೂ ಎಲ್ಲ ಧರ್ಮದವರಿಗೂ ಒಂದು ಅವಕಾಶವನ್ನು ಕೊಟ್ಟಂತ ಒಂದು ಸಂಸ್ಥೆ. ಅಂತಹ ಸಂಸ್ಥೆಯ ಮುಖ್ಯಸ್ಥರನ್ನೇ ಬಂಧಿಸಿ ಅಲ್ಲಿ ಹಿಂದೂಗಳ ಮೇಲೆ ಇದು ದೌರ್ಜನ್ಯವನ್ನೆಲ್ಲ ನಡೆಸಿರುವಂಥದ್ದು ಅದು ತಪ್ಪು. ಅದನ್ನು ಆದಷ್ಟು ಬೇಗ ಅವರನ್ನೆಲ್ಲ ಬಿಡುಗಡೆ ಮಾಡಿ ಒಳ್ಳೆಯ ರೀತಿಯಲ್ಲಿ ಶಾಂತಿಯಲ್ಲಿ ಮುಂದಕ್ಕೆ ಮನುಕುಲ ಬದುಕುವುದಕ್ಕೆ ಅವಕಾಶ ಮಾಡಿಕೊಡಬೇಕಾದಂಥ ಜವಾಬ್ದಾರಿ ಬಾಂಗ್ಲಾದೇಶದ ಮುಖ್ಯಸ್ಥರಿಗೆ ಇದೆ. ಅವರು ಅದನ್ನು ನಡೆಸಬೇಕು, ಅದನ್ನು ಮಾಡಬೇಕು. ಅಲ್ಲಿಯ ಪ್ರಧಾನಮಂತ್ರಿಗಳಿರ್ಬೋದು, ಅಲ್ಲಿಯ ಆಡಳಿತ ಮಂಡಳಿಗಳಿರ್ಬೋದು, ಅವರು ಅದನ್ನು ಮಾಡಬೇಕು. ಅದು ಅವರು ಮಾಡಲಿಲ್ಲ, ಇದೇ ರೀತಿ ದೌರ್ಜನ್ಯಗಳು ಮುಂದೆ ವರೀತು ಅಂತಂದರೆ ನಾವು ಸ್ವಾಮಿಗಳು ಎಲ್ಲರೂ ಇನ್ನು ರಾಷ್ಟ್ರಪತಿಗೆ ಮನವಿಯನ್ನು ಸಲ್ಲಿಸುವಂಥ ಅವಶ್ಯಕತೆಗಳು ಬರ್ತದೆ. ಅದಲ್ಲದೆ ಇದರ ಮಧ್ಯಸ್ಥಿಕೆಗೆ ವಿಶ್ವಸಂಸ್ಥೆ ಸಹ ಬಂದು ನಿಲ್ಲುವಂಥ ಒಂದು ವ್ಯವಸ್ಥೆ ಅವಶ್ಯಕತೆ ಬೀಳ್ತದೆ. ಈ ಥರನೇ ದೌರ್ಜನ್ಯಗಳು ಹಿಂದೂಗಳನ್ನು ಮೇಲೆ ನಡೀತಾ ಇದ್ದರೆ ಬೀಳ್ತದೆ. ಅಂತ ಸಂದರ್ಭದಲ್ಲಿ ಎಲ್ಲ ದೇಶಗಳು ಒಂದಾಗಿ ನಿಂತು ಇಂಥ ವ್ಯವಸ್ಥೆ ಯಾವುದೇ ದೇಶದಲ್ಲಿ ನಡಿಬಾರ್ದು, ಇಂಥ ದುಃಖಕರವಾದಂಥ ವ್ಯವಸ್ಥೆಗಳು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಹಾಗೆ ವಕ್ಫ್ ಬೋರ್ಡಿನದ್ದು ಈಗ ವಿಶೇಷವಾಗಿ ರೈತರು ಅಂತ ಹೇಳಿ ಹೇಳಿದ ಮೇಲೆ ಎಲ್ಲ ಜನಾಂಗದವರು, ಎಲ್ಲ ಮತ ಪಂಥದವರು, ಎಲ್ಲ ಧರ್ಮದವರು ಇದ್ದಾರೆ. ರೈತರ ಭೂಮಿಗಳು ಹೋಗ್ತಾ ಉಂಟು, ಮಠ ಮಂದಿರಗಳ ಭೂಮಿಗಳು ಹೋಗ್ತಾ ಉಂಟು, ಇನ್ನು ಸರ್ಕಾರಿ ಭೂಮಿಗಳನ್ನು ಕಬರಸ್ಥಾನಗಳಿಗೆ ಕೊಡ್ತಾ ಇದ್ದಾರೆ. ಇದೆಲ್ಲ ಸರಿಯಲ್ಲ. ಒಂದು ನ್ಯಾಯಯುತವಾದಂಥ ವ್ಯವಸ್ಥೆಯ ಒಳಗೆ ಅದನ್ನು ನಡಿಬೇಕು ಮತ್ತು ಭಾರತೀಯತೆಯನ್ನು ಒಪ್ಪಿಕೊಂಡು ಬದುಕುತ್ತೇವೆ ಅಂತ ಹೇಳುವಂಥ ಉದ್ದೇಶದಿಂದ ಅವತ್ತಿನ ಕಾಲದಲ್ಲಿ ಮಹಾತ್ಮ ಗಾಂಧೀಜಿ, ಅಂಬೇಡ್ಕರ್, ನೆಹರೂರವರಿರುವಾಗ ಕೊಟ್ಟ ಮಾತಿನ ಪ್ರಕಾರ ಎಲ್ಲರೂ ಒಂದು ಶಾಂತಿಯುತವಾಗಿ ಬದುಕನ್ನು ಕಟ್ಟಿಕೊಳ್ಬೇಕು ಅಂತ ಹೇಳುವಂಥದ್ದನ್ನು ಕೇಳಿಕೊಳ್ತಾ, ಇನ್ನು ಮುಂದಕ್ಕೆ ಈ ಅಹಿತಕರ ಘಟನೆಗಳು ನಡಿಬಾರದು. ಇನ್ನು ಯಾವುದೇ ಕಾರಣಕ್ಕೆ ಇಂಥ ಘಟನೆಗಳನ್ನು ಮುಂದುವರೆದರೆ ನಾವು ಎಲ್ಲ ಸಂತರು, ಸ್ವಾಮೀಜಿಗಳು, ಪೀಠಾಧಿಪತಿಗಳು ಎಲ್ಲರೂ ಒಗ್ಗಟ್ಟಿನಿಂದ ಈ ವಿಚಾರವಾಗಿ ನಾವು ಹೋರಾಟಕ್ಕೆ ಸಿದ್ಧರಿದ್ದೇವೆ. ಹಾಗೆಯೇ ಗ್ರಾಮ ಗ್ರಾಮ ಮಟ್ಟಗಳಲ್ಲಿ ಈಗಾಗಲೇ ಸಂಘಟನೆಗಳು ಕಾರ್ಯಪ್ರವೃತ್ತಿ ಆಗಿದೆ. ನಮ್ಮ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡಿಕೊಳ್ಳುವಂಥ ಜವಾಬ್ದಾರಿ ಸಂತರದ್ದಾಗಿದೆ. ಹಾಗಾಗಿ ಆ ಹಿಂದೂ ಧರ್ಮದ ರಕ್ಷಣೆಯ ಉದ್ದೇಶದಿಂದ ನಮ್ಮ ಎಡನೀರು ಮಠದ ಸ್ವಾಮೀಜಿಗಳು ಹಳ್ಳಿ ಹಳ್ಳಿಗಳಲ್ಲಿ ದಲಿತರ ಮನೆ ಭೇಟಿಗಳನ್ನು ಮನೆ ಹೊರಗೆ ನಿಂತಲ್ಲ, ಒಳಗೆ ಹೋಗಿ ಅವರಿಗೆ ದೀಪ ಹಚ್ಚುವುದು ಹೇಗೆ, ದೀಪವನ್ನು ಬೆಳಗುವುದು ಹೇಗೆ, ಅದನ್ನು ಯಾವ ರೀತಿಯಲ್ಲಿ ಅಂತೇಳಿ ಹೇಳುವಂತಹ ಒಂದು ಆ ಪ್ರವಚನದ ಮುಖೇನ ಅವರಿಗೆ ತಿಳಿಸಿಕೊಟ್ಟು ಕೇರಳದಾದ್ಯಂತ ಆರಂಭ ಮಾಡಿದ್ದಾರೆ. ಹಾಗೆ ನಾವು ಸಹ ಹಾಗೆ ಎಲ್ಲ ಗ್ರಾಮ ಗ್ರಾಮಗಳಲ್ಲಿ ಹಾಡಿ ಹಾಡಿಗಳಲ್ಲಿ ತೊಡಗಿಸಿಕೊಂಡಿದ್ದೇವೆ. ಇಂಥ ಕೆಲಸಗಳನ್ನು ಮುಂದುವರಿಸುವುದಕ್ಕೆ ಎಲ್ಲರ ಸಹಕಾರ, ಪತ್ರಕರ್ತರ ಸಹಕಾರ, ಎಲ್ಲರ ಸಹಕಾರ ಇರಬೇಕು. ಇಷ್ಟೊತ್ತು ನಮ್ಮ ಒಂದು ವಿಚಾರಗೋಷ್ಠಿಗೆ ಸಹಕಾರವನ್ನು ಕೊಟ್ಟ ಪತ್ರಕರ್ತರಿಗೆಲ್ಲರಿಗೂ ವಂದಿಸ್ತೇನೆ. ಹಾಗೆ ಸೇರಿದಂಥ ಸ್ವಾಮೀಜಿಗಳಿಗೆಲ್ಲರಿಗೂ ವಂದಿಸ್ತೇನೆ.